ನಾನು ಆದಿತ್ಯ ಪಿ ಜಾಧವ್ ಅಂತ. ನಾನು 7th ಸ್ಟ್ಯಾಂಡರ್ಡಿಂದ 10th standard ತನಕ ಇದೇ ಸ್ಕೂಲಲ್ಲೇ ಓದಿದ್ದು. ಇಲ್ಲಿ ಟೀಚಿಂಗ್ ಎಲ್ಲ ಚೆನ್ನಾಗಿದೆ. ಟೀಚಿಂಗ್ ಈಗ ಬೆಳಗ್ಗೆ 8 ಓ ಕ್ಲಾಕಿಂದ ಸಂಜೆ 8 ಓ ಕ್ಲಾಕ್ ತನಕ ಎಲ್ಲ ನಮ್ಮ ಕ್ಲಾಸ್ ತೊಗೊತಾ ಇದ್ರು. ನಾನು Distinction ಬರ್ತೀನಿ ಅಂತ ಅಂದ್ಕೊಂಡಿದ್ದೆ, ಆದರೆ ಅದಕ್ಕೆ ಸಾಕ್ಷಿಯಾಗಿ ಇಲ್ಲಿ ಟೀಚಿಂಗು ಮ್ಯಾನೇಜ್ಮೆಂಟಿಂದ ನಾನು ಮುಂಚೆ ಫಸ್ಟ್ ಕ್ಲಾಸಲ್ಲಿದ್ದೆ, ಇವಾಗ Distinction ತನಕ ಬಂದಿದ್ದೀನಿ. ನಂದೀಗ 600 ತನಕ ರೀಚ್ ಆಗಿದ್ದೀನಿ. ಅದಕ್ಕೆಲ್ಲ ಕಾರಣ ಮ್ಯಾನೇಜ್ಮೆಂಟಿಂದನೇ ಇದು ಸಾಧ್ಯ ಆಗಿದ್ದು. ಇಲ್ಲಿಗೆ ಸೇರಿದ್ರೆ ನಿಮಗೆ ಟೀಚಿಂಗು ಕೋಚಿಂಗ್ ಎಲ್ಲ ಚೆನ್ನಾಗಿ ಸಿಗುತ್ತೆ ಅಂತ ನಾನು ನಿಮಗೆಲ್ಲ ಅಪ್ರೋಚ್ ಮಾಡ್ತೀನಿ. ಇಲ್ಲಿ ಟೀಚರ್ಸ್ ಎಲ್ಲ ಫುಲ್ ಫ್ರೆಂಡ್ಲಿ ಆಗಿರ್ತಾರೆ, ಮತ್ತು ಎಲ್ಲರಿಗೂ ಸಪೋರ್ಟಿವ್ ಆಗಿ ಮೋಟಿವೇಶನ್ ಕೊಟ್ಕೊಂತ ಚೆನ್ನಾಗಿ ಕ್ಲಾಸಸ್ ಎಲ್ಲ ಪಾಠ ಮಾಡ್ತಾರೆ. ನೀವು ಒಳ್ಳೆ ಕೋಚಿಂಗ್ ಬೇಕು ಅಂದರೆ ಈ ಪ್ರಿಯದರ್ಶಿನಿ ಸ್ಕೂಲಿಗೆ ಜಾಯ್ನ್ ಆಗ್ಬೋದು. ಇಲ್ಲಿ ಟೀಚರ್ಸ್ ಎಲ್ಲ ಯಾವಾಗಲೂ ಫ್ರೆಂಡ್ಲಿ ಆಗಿ ನಿಮಗೆ ಏನೇ ಡೌಟ್ಸ್ ಇದ್ರು, ಯಾವಾಗೇ ಡೌಟ್ಸ್ ಇದ್ರು ಕ್ಲಿಯರ್ ಮಾಡ್ಕೊಡ್ತಾರೆ. ನಿಮಗೆ ಏನೇ ಡೌಟ್ಸ್ ಇದ್ರು ಕೇಳ್ಕೊಬೋದು.